ಬಳ್ಳಾರಿಯ ಬಿಜೆಪಿ ಕಚೇರಿಯಲ್ಲಿಂದು ವಿಧಾನ ಪರಿಷತ್ನ ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣಾ ಕಾರ್ಯಾಲಯವನ್ನು ಅಭ್ಯರ್ಥಿ ಅಮರನಾಥ ಪಾಟೀಲ್ ಉದ್ಘಾಟಿಸಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಎನ್. ರವಿಕುಮಾರ್, ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್, ಮಾಜಿ ಶಾಸಕ ಸೋಮಶೇಖರ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಏನ್ ಹಿರಿಯರು ಏನ್ ಹೇಳ್ತಾರ ಅದನ್ನ ಕೊಡುವಂಥದ್ದು ಇರ್ಬೋದು. ಮತ್ತೆ ಕಾರ್ಪೊರೇಷನ್ ಆ ಸಂದರ್ಭದಲ್ಲಿ ಕಲಬುರಗಿ ಮತ್ತು ಬಳ್ಳಾರಿ ಎರಡೇ ಕಾರ್ಪೊರೇಷನ್
ಬಳಿಕ ಅಮರನಾಥ ಪಾಟೀಲ್, ಈ ಹಿಂದೆ ವಿಧಾನ ಪರಿಷತ್ ಸದಸ್ಯನಾಗಿದ್ದ ಅವಧಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಆದ್ಯತೆ ನೀಡಿದ್ದೇನೆ.
ಕಲಬುರಗಿ ಕಾರ್ಪೊರೇಷನ್ ಎಷ್ಟು ಅನುದಾನ ಬಂತು, ಕಾರ್ಯಗಳಾದವು, ಅದೇ ತರ ಬಳ್ಳಾರಿ.
ಮತ್ತೊಮ್ಮೆ ಗೆಲುವಿನ ನಿರೀಕ್ಷೆಯಲ್ಲಿ ಚುನಾವಣಾ ಇದ್ದೇನೆ ಎಂದರು.
ಅಂದ್ರೆ ಹೇಳೋ ತಾತ್ಪರ್ಯ ಯಾವ್ದು ಪ್ರಶ್ನೆಗಳು ಹಾಕಿದ್ದೀನಿ, ಅದು ಸಮಗ್ರವಾಗಿ ಒನ್ ಯೂನಿಟ್ ತರ ಈ ಏಳು ಆರು ಜಿಲ್ಲೆಗಳನ್ನ, ಇವತ್ತಿನ ಏಳು ಜಿಲ್ಲೆಗಳನ್ನ ಒಂದ್ ಯೂನಿಟ್ ತರ ನೋಡ್ಕೊಂಡು ಹೋಗಿದ್ದೀನಿ ಹೊರತಾಗಿ ಇದು ಯಾವುದೋ ತಾರತಮ್ಯ ಮಾಡಿಲ್ಲ ಅನ್ನೋಂಥದ್ದು ವಿಶ್ವಾಸ ಮಾತು ಈ ಸಂದರ್ಭದಲ್ಲಿ.
ಎನ್.
ರಜಾ ಸಹಿತ ಒಂದ್ ತಿಂಗಳನ್ನ ಇಪ್ಪತ್ತು ದಿವಸ ಹದಿನೈದು ದಿವಸ ರಜಾ ಸಹಿತ.
ರವಿಕುಮಾರ್, ರಾಜ್ಯದಲ್ಲಿ ನಲವತ್ತೈದು ಸಾವಿರ ಶಾಲಾ ಕೊಠಡಿಗಳು ದುಸ್ಥಿತಿಯಲ್ಲಿವೆ.
ಈಗ ರಜಾ ರಹಿತ ದಿನಗಳಾಗ್ಬಿಟ್ಟಿದೆ ಎಲ್ಲ ಟೀಚರ್ಸ್.
ರಾಜ್ಯ ಸರ್ಕಾರ ಶಿಕ್ಷಣ ಕ್ಷೇತ್ರವನ್ನು ನಿರ್ಲಕ್ಷಿಸಿದೆ. ಇದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದು ಹೇಳಿದರು.
ಅಪಾಯಿಂಟ್ಮೆಂಟ್ ಆಗಿದ್ದು ರಜಾ ಸಹಿತ ಅಂತ. ಒಂದ್ ದಿನ ರಜೆ ಇಲ್ಲ ಅವರಿಗೆ. ಕರ್ನಾಟಕ ರಾಜ್ಯದಲ್ಲಿ forty five thousand class rooms ಬಹಳ ಪ್ಯಾಥಟಿಕ್ ಕಂಡೀಷನ್ ನಲ್ಲಿದ್ದಾವೆ. ಸರ್ಕಾರ ಏನ್ ಮಾಡುತ್ತೆ? ಕಾಯಕಲ್ಪ ಏನು? ಈ ಶಿಕ್ಷಣಕ್ಕೆ ಈ ಸರ್ಕಾರದ ಗ್ಯಾರಂಟಿ ಏನು? ಬಹಳ ಗ್ಯಾರಂಟಿ ಸರ್ಕಾರ ಅಲ್ಲ ಇದು. ಈ ಶಿಕ್ಷಣದ ಅಧೋಗತಿಗೆ ನಿಮ್ ಗ್ಯಾರಂಟಿ ಏನು? ಕ್ಲಾಸ್ ರೂಮ್ಗಳ ಬಗ್ಗೆ ನಿಮ್ ಗ್ಯಾರಂಟಿ ಏನು?